ಪ್ರತಿಯೊಬ್ಬರ ಮನೆಯಲ್ಲಿ ಅಥವಾ ಮನೆ ಇಲ್ಲದಿದ್ರೂ ಮನಸ್ಸಲ್ಲಿ ಒಂದು ಪ್ರಾಣಿ ಬೇಕನ್ನಿಸುತ್ತೆ. ಯಾಕಂದ್ರೆ ಪ್ರಾಣಿಗಳು ಕೇವಲ ಪೋಷ್ಯ ವಸ್ತುಗಳಲ್ಲ, ಅವು ನಿಜವಾದ ಸ್ನೇಹಿತರು. ಪ್ರಾಣಿಗಳನ್ನ ಪೋಷಿಸೋದು ಒಂದು ಶ್ರೇಷ್ಠ ಕಾರ್ಯ ಮಾತ್ರವಲ್ಲ, ಅದು ಸಮಾಜದ ಒಳಿತಿಗಾಗಿ ದೊಡ್ಡ ಹೆಜ್ಜೆಯಾಗಿದೆ. ಪ್ರಾಣಿಗಳ ಪೋಷಣೆ ನಮ್ಮಲ್ಲಿ ಸಹಾನುಭೂತಿ, ಜವಾಬ್ದಾರಿ, ಸಹಜವಾಗಿ ಕಾಳಜಿಯನ್ನ ಬೆಳೆಸುತ್ತೆ. ಮಕ್ಕಳು ಪ್ರಾಣಿಗಳ ಜೊತೆ ಬೆಳೆದಾಗ ಅವರು ಹೆಚ್ಚು ಸಂತೋಷದಿಂದ ಮಾನವೀಯ ಮೌಲ್ಯಗಳೊಂದಿಗೆ ಬೆಳೀತಾರೆ. ಪ್ರಾಣಿಗಳನ್ನ ಪೋಷಿಸೋದು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತೆ. ನಾಯಿಗಳು ಬೆಕ್ಕುಗಳೊಂದಿಗೆ ಸಮಯ ಕಳೆಯುವಾಗ ಒಂಟಿತನವೆಂಬ ಭಾವನೆಯೇ ಇಲ್ಲ. ಇನ್ನೊಂದು ಮುಖ್ಯ ವಿಚಾರ ಎಂದ್ರೆ, ಬೀದಿ ಪ್ರಾಣಿಗಳನ್ನ ಪ್ರೀತಿಯಿಂದ ಪಾಲಿಸುವ ಮೂಲಕ ನಾವು ಪರಿಸರ ಸಮತೋಲನವನ್ನ ಕಾಪಾಡಬಹುದು. ಅವುಗಳು ತಮ್ಮದೇ ಆದ ರೀತಿಯಲ್ಲಿ ಪರಿಸರ ಸಂರಕ್ಷಣೆಗೆ ಸಹಾಯ ಮಾಡುತ್ತವೆ. ಬಿಬಿಎಂಪಿ ತನ್ನ ಪಶುಸಂಗೋಪನಾ ವಿಭಾಗದ ಮೂಲಕ ತನ್ನ ವ್ಯಾಪ್ತಿಯಲ್ಲಿರುವ ಎಲ್ಲ ಪ್ರಾಣಿಗಳ ಕಲ್ಯಾಣಕ್ಕಾಗಿ ಕ್ರಮಗಳನ್ನು ತೆಗೆದುಕೊಳ್ತಿದೆ. ಅವುಗಳಲ್ಲಿ ಕೆಲವು ವಿಷಯ ಹೀಗಿದೆ. ಬಿಬಿಎಂಪಿಯ ಎಂಟು ವಲಯಗಳಲ್ಲಿ ಎಂಟು ಪಶುವೈದ್ಯಕೀಯ ಚಿಕಿತ್ಸಾಲಯಗಳನ್ನ ಪ್ರಾರಂಭ ಮಾಡುವುದು, ಗೋಶಾಲೆಗಳನ್ನ ಬೆಂಬಲಿಸೋದು, ಬೆಕ್ಕುಗಳಿಗೆ ಪ್ರಾಣಿ ಜನನ ನಿಯಂತ್ರಣ ಶಸ್ತ್ರಚಿಕಿತ್ಸೆಗಳನ್ನ ಪ್ರಾರಂಭ ಮಾಡುವುದು, ಮೂರು ರಕ್ಷಣಾ ಕೇಂದ್ರಗಳನ್ನ ನಿರ್ವಹಿಸೋದು, ದನಗಳ ಮೇವುಗಳನ್ನ ಓಡಿಸೋದು. ಬಿಬಿಎಂಪಿಯ ಪಶುವೈದ್ಯಕೀಯ ವಿಭಾಗ ಒಟ್ಟಾರೆ ಸಾರ್ವಜನಿಕ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಎಲ್ಲ ಪ್ರಾಣಿಗಳ ಕಲ್ಯಾಣಕ್ಕಾಗಿ ರೂಪಿಸಲಾಗಿದೆ. ಆದರೆ ಇತ್ತೀಚೆಗೆ ಚರ್ಚೆ ಆಗ್ತಿರುವ ವಿಚಾರ ಏನಂದ್ರೆ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಾಯಿಗಳಿಗೆ ಆಹಾರ ನೀಡೋ ವಿಷಯಗಳ ಕುರಿತು. ಬಿಬಿಎಂಪಿ ತನ್ನ ವ್ಯಾಪ್ತಿಯಲ್ಲಿ ನಾಯಿ ಕಡಿತ ಮತ್ತು ರೇಬಿಸ್ ಅನ್ನ ಕಡಿಮೆ ಮಾಡೋಕೆ ತನ್ನ ಬಹು ಉಪಕ್ರಮಗಳ ಭಾಗವಾಗಿ ಬಿಬಿಎಂಪಿಯ ಎಲ್ಲ ಎಂಟು ವಲಯಗಳಲ್ಲಿನ ಕೇಂದ್ರೀಕೃತ ಪ್ರದೇಶಗಳಲ್ಲಿ ನಾಯಿಗಳಿಗೆ ಆಹಾರ ನೀಡೋ ಉಪಕ್ರಮವನ್ನ ಕೈಗೊಳ್ಳೋಕೆ ನಿರ್ಧಾರ ಮಾಡಿದೆ. ಒಟ್ಟು ಎರಡು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಜನಸಂಖ್ಯೆಯಲ್ಲಿ ಕನಿಷ್ಠ ಎರಡು ಪರ್ಸೆಂಟ್ ಅಂದ್ರೆ ಸುಮಾರು ನಾಲ್ಕು ಸಾವಿರ ನಾಯಿಗಳಿಗೆ ಆಹಾರವನ್ನ ನೀಡೋಕೆ ಪ್ರಸ್ತಾಪಿಸಲಾಗಿದೆ. ಈ ಯೋಜನೆಗೆ ಪ್ರತಿ ವಲಯಕ್ಕೆ ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಪ್ರಾಣಿಗಳನ್ನ ಕೇವಲ ಆರೈಕೆ ಮಾಡುವುದಷ್ಟೇ ಅಲ್ಲ, ತಾವು ತೋರುವ ಪ್ರೀತಿ, ಕಾಳಜಿ ಇವು ನಮ್ಮ ಸಮಾಜವನ್ನ ಮತ್ತಷ್ಟು ಸಹಾನುಭೂತಿಯುತ ಮತ್ತು ಮಾನವೀಯವಾಗಿಸುತ್ತೆ. ಬಿಬಿಎಂಪಿ ಏಳ್ನೂರು ಕ್ಯಾಲರಿಗಳನ್ನ ಹೊಂದಿರುವ ಒಂದು ಊಟವನ್ನ ಒದಗಿಸಲು ಉದ್ದೇಶಿಸಿದೆ. ಇದರಲ್ಲಿ ಮುಖ್ಯವಾಗಿ ವಲಯ ಏಡಿಗಳ ಸ್ಥಳೀಯ ಮೌಲ್ಯಮಾಪನದ ಆಧಾರದ ಮೇಲೆ ಅಕ್ಕಿ, ತರಕಾರಿಗಳು, ಕೋಳಿ ಅಥವಾ ಮೊಟ್ಟೆ ಸೇರಿದೆ. ನಾಯಿ ಕಡಿತ, ಫೀಡರ್ಗಳ ಲಭ್ಯತೆ ಮತ್ತು ಇತರ ಸಂಬಂಧಿತ ದೂರುಗಳನ್ನ ಗಮನದಲ್ಲಿ ಇಟ್ಕೊಂಡು ವಲಯ ಏಡಿಗಳು ಆಹಾರ ನೀಡೋ ಸ್ಥಳಗಳನ್ನ ಗುರುತಿಸುತ್ತಾರೆ. ಈ ಉಪಕ್ರಮ ಭಾರತೀಯ ಪ್ರಾಣಿ ಕಲ್ಯಾಣ ಮಂಡಳಿಯ ಮಾರ್ಗಸೂಚಿಗಳನ್ನ ಜಾರಿಗೆ ತರೋ ಕ್ರಮಗಳಲ್ಲಿ ಒಂದು ಭಾಗ. ಇದು ಮುಖ್ಯವಾಗಿ ನಾಯಿಗಳ ಆಕ್ರಮಣಶೀಲತೆ, ಮಲವಿಸರ್ಜನೆಯ ಪ್ರವೃತ್ತಿಯನ್ನ ಕಡಿಮೆ ಮಾಡೋದು ಮತ್ತು ಬಿಬಿಎಂಪಿ ಮಿತಿಗಳಲ್ಲಿ ಕಡಿತವನ್ನ ಕಡಿಮೆ ಮಾಡೋ ಗುರಿಯನ್ನ ಹೊಂದಿದೆ. ಇದು ಬಿಬಿಎಂಪಿಯ ಅನೇಕ ರೇಬಿಸ್ ವಿರೋಧಿ ಉಪಕ್ರಮಗಳಲ್ಲಿ ಒಂದು ಭಾಗ. ಉದಾಹರಣೆಗೆ ಪ್ರಾಣಿಗಳ ಜನನ ನಿಯಂತ್ರಣ ಮತ್ತು ರೇಬಿಸ್ ವಿರೋಧಿ ಲಸಿಕೆ.
ಬನ್ನಿ ಸ್ನೇಹಿತರೆ, ಪ್ರಾಣಿಗಳನ್ನ ಪ್ರೀತಿಸಿ, ಪೋಷಿಸಿ. ಒಂದು ನಗು, ಒಂದು ಪ್ರೀತಿ ತುಂಬಿದ ಸ್ಪರ್ಶ, ಇವು ಅವರನ್ನ ಮಾತ್ರ ಅಲ್ಲ, ನಮ್ಮ ಸಮಾಜವನ್ನು ಬೆಳಗಿಸುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.